Sir, ದಾಟ್ ಬಂದಿದ್ದೀನಿ ಸರ್. ಸರ್, ದಾಟ್ ಬಂದಿದ್ದೀನಿ ಸರ್.
ಏ ಅಣ್ಣ, ಮಾತಾಡಿ ಅಣ್ಣ.
ಸರ್, ಸರ್,
ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಕರ್ತವ್ಯನಿರತ ಸರ್ಕಾರಿ ಬಸ್ ಚಾಲಕನ ಮೇಲೆ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಹಲ್ಲೆ ನಡೆಸಿದ ಘಟನೆ ಸ್ಥಳೀಯ ಮಟ್ಟದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಈ ಸಂಬಂಧ ಆರೋಪಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಸಾರಿಗೆ ನೌಕರರು ಕಾನೂನು ಕ್ರಮಕ್ಕೆ ಒತ್ತಾಯಿಸಿದ್ದಾರೆ.
ಸರ್, ದಾಟ್ ಬಂದಿದ್ದೀನಿ ಸರ್. ಸರ್, ದಾಟ್ ಬಂದಿದ್ದೀನಿ ಸರ್.
ಏ ಅಣ್ಣ, ಮಾತಾಡಿ ಅಣ್ಣ.
ಸರ್, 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 ದಾಟ್ ಬಂದಿದ್ದೀನಿ ಸರ್.
ಗಾಳಿಗೆ ಹೋಗ್ಬಿಡ್ತೀವಲ್ಲ.
ದಾಟ್ ಬಂದಿದ್ದೀನಿ ಸರ್.
ಒಂದ್ ವರ್ಷದ ಮಗಳು
ಸರ್, ದಾಟ್ ಬಂದ್ ಸರ್, ನಾನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೀನಿ ಸರ್.
ಸ್ವಲ್ಪ ತಡ್ರಿ.
ಸರ್, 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 ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೀನಿ ಸರ್ ನಾನು. ಸರ್, ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್.
ಎಲ್ಲ ಪಡಿಸ್ಕೊಂತಿಲ್ಲ.
ಸರ್, ನಾನು ಬಂದಿಲ್ಲ ಸರ್. ದಾಟ್ ಬಂದಿದ್ದೇನೆ ಸರ್. ನಾ ದಾಟ್ ಬಂದಿದ್ದೇನೆ.
ಏನು? ಎಲ್ಲಿ? ಏನು?
ಏನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ, ಗಾಡಿ ಬಡ್ದಂಗೆ ಬಂದಾರ ನನಗೆ.
ಏ ಇಳಿತಲ್ಲ ಮೆಟ್ಟ ಮೆಟ್ಕೊಂಡ್ಬಿಡ್ತೀನಿ ಮಗನೇ.
ಸರ್, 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 ನಾನು ದಾಟ್ ಬಂದಿದ್ದೇನೆ ಸರ್.
ಇಳಿಬೇಕಲ್ಲ.
ಸರ್ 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 ಸರ್, ಬಿಡ್ರಿ ಸರ್ ಹಂಗೆ.
ದಾಟ್ ಬಂದಿದ್ದೇನೆ ಸರ್.
ಸರ್ ಸರ್ ಸರ್, ಹೊಡಿಬೇಡ್ರಿ ಸರ್. ಸರ್.
ಸರ್, ಸರ್, ನಾನು ದಾಟಿ ಬಂದಿದ್ದೇನೆ ಸರ್.
ಹೋದ್ರೆ ಅವ್ರ ಬೋರ್ಡ್ ನಿಮ್ಮ ಊರ ಯಾವ ದಾಟಿ ಅಲ್ಲಿ ಜನ ಹೇಳಲ್ಲ ತಾಯಿನ
ಸರ್, ಹೊಡಿಬೇಡಿ ಸರ್, ದಾಟ್ ಬಂದಿದ್ದೇನೆ ಸರ್. ದಾಟ್ ಬಂದಿದ್ದೆ, ಹೊಡಿಬೇಡಿ ಸರ್, ದಾಟ್ ಬಂದಿದ್ದೇನೆ
ಸರ್, ಹಂಗೆ ಹೊಡಿಬೇಡ್ರಿ ಸರ್.
ನಮ್ಮಂತ ಪೊಲೀಸರಿಗೆ ಮಾಡ್ತೀಯ ನೀನು ಸೂಳೆ ಮಗನೇ.
ಸರ್. ದಾಟ್ ಬಂದಿದ್ದೀನಿ ಸರ್. ಸರ್, ದಾಟ್ ಬಂದಿದ್ದೀನಿ ಸರ್.
ಇಲ್ಲಿ ಯಾರು ತಟ್ಟಿ ಬಂದು
ಸರ್, ಸರ್, ಬಿಡ್ರಿ ಸರ್. ಸರ್ ಸರ್, ಬಿಡ್ರಿ
ನೋಡಿ ಸರ್.
ಸ್ಟೇಷನ್ ಬರ್ಲಿ, ಸ್ಟೇಷನ್ ಬಾರೋ ನೀವು.
ಸರ್, ಸರ್,
ಸರ್, ಬಿಡ್ರಿ ಸರ್, ಹೊಡಿ.
ಸರ್, ದಾಟ್ ಬಂದಿದ್ದೀನಿ ಸರ್.
ಸೂಳೆ ನನ್ನ ಪ್ರಾಣ ಹೋಗ್ತಿದ್ದೀನಿ.
ಸರ್, ದಾಟ್ ಬಂದಿದ್ದೀನಿ ಸರ್. ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ
ಸರ್, ಸರ್, ಕೈ ಮುಗಿತೇನೆ ಸರ್.
ಸ್ಟೇಷನ್ ಬಾ ಸೂಳೆ ಮಗನೇ. ಸ್ಟೇಷನ್ ಹತ್ರ ಬಾ, ಸ್ಟೇಷನ್ ಬಾರೋ ನೀವು
ಸರ್, ಕೈ ಮುಗಿತೇನೆ ಸರ್. ಸರ್, ಕೈ ಮುಗಿತೇನೆ ಸರ್. ದಾಟ್ ಬಂದಿದ್ದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್.
ಸೂಳೆ ಮಗನೇ.
ಸರ್, ಕೈ ಮುಗಿತೇನೆ ಸರ್. ನಾನು ದಾಟ್ ಬಂದಿದ್ದೀನಿ ಸರ್.
ಏ ಬಿಡ, ಯಾವ ನೀನು ಸತ್ತೋದ್ರೆ ಯಾವನಿಗೆ ಕೈ ಮುಗಿತಿದ್ದಿಲ್ಲ ನೀನು? ಹಿಂದ್ಗಡೆ ಕೂತ್ಬಿಡ್ತಿದ್ವಲ್ಲ, ಹಿಂದ್ಗಡೆ ತಲೆ ಮೇಲೆ ಎತ್ಕೊಂಡು ಹೋಗ್ಬಿಡು ಬಸ್ಸು.
ಸರ್, ನಾನು ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ದೀನಿ ಸರ್.
ಅಲ್ಲೇ ನಿಲ್ಸಲ್ಲ, ನಿಲ್ಸಿದೆ ನೀನು, ನಿಲ್ಸಿದೆ ನೀನು.
ದಾಟ್ ಬಂದಿದ್ದೇನೆ ಸರ್.
ಏನಾದ್ರೂ ನಿಮಗೆ ನಿಲ್ಸಿದೆ ನೀನು.
ಸರ್, ನಾಟ್ ದಾಟ್ ಬಂದಿದ್ದೀನಿ ಸರ್. ದಾಟ್ ಬಂದಿದ್ದೀನಿ ಸರ್.
ಇವತ್ ಯಾವ ಮುಖ ನೋಡಿದ್ವಿ ಬದುಕಿವೋ? ಹಿಂದ್ಗಡೆ ಎಲ್ಲ ಜನ ರೋಡಲ್ಲಿ
ಸರ್, ನಾ ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ಸರ್ ಮುಂದೆ ಕಾರ್ ಗಾಡಿ ಬರೋದು ಸರ್, ನಾನು ನೋಡಿಲ್ಲ
ಅಲ್ಲಿ ಕಂಡಕ್ಟರ್ ಹಿಂದ್ ಕುಂಡಿರ್ಬೇಕಲ್ರಿ, ಮುಂದೆ ಕುಂತ್ಕೊಂಡ್ರೆ ಹಿಂದ್ ಕುತ್ಕೊಂಡು ನೋಡ್ಬೇಕಾ ಬೇಡ ನೀವು? ನಿಮ್ ಕೆಲಸ ಏನ್ರಿ?
ನಾ ಹಿಂದೆ ಇದ್ದೆ ಸರ್,
ಹೌದು,
ಸರ್.
ಹಿಂದೆ ಇದ್ನಲ್ರಿ ಸರ್.
ಸರ್, ನಾನು ದಾಟ್ ಬಂದಿದ್ದೇನೆ
ಮತ್ ನೋಡಿಲ್ಲ ಏನ್ರಿ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ? ಸತ್ತೋಗ್ಬಿಟ್ಟಿದ್ವಲ್ಲಿ.
ಸರ್.
ಇಲ್ಲಿ ನೋಡ್ರಿ, ಇಲ್ಲಿಂದ.
ಒಂದ್ ವರ್ಷ 2 ವರ್ಷ ಗಾಡಿ ಮಕ್ಳಿದ್ರೆ ಹೆಂಗಿತ್ತು ಮರೆಯ? ನಿನ್ನ ಹೆಂಡತಿ ಮಕ್ಕಳ ಗಾಡಿಗಿದ್ರೆ ಹೆಂಗ್ ಹೇಳು?
ಸರ್, ನಾನು ದಾಟಿ ಬಂದಿದ್ದೀನಿ ಸರ್.
ಅಲ್ಲ, ಹೊಟ್ಟಿಗೆ ಅನ್ನ ತಿಂತಿ ಏನ್ ತಿಂತೀಯೋ?
ಸರ್, ನಾನು ದಾಟಿ ಬಂದಿದ್ದೀನಿ ಸರ್ ಅವಾಗ.
ಅಲ್ಲ, ನೀನ್ 90 ಕಿಲೋಮೀಟರ್ ಸ್ಪೀಡ್ ಹೋದ್ರೆ ಏನ್ 100 ರೂಪಾಯಿ ಟಿಪ್ ಕೊಡ್ತಾರ ಜನ ನಿನಗೆ?
ಸರ್, ಓಡುವಾಗ ಹೋದ ಸರ್, ದಾಟಿ ಬಂದಿದ್ದೇನೆ ಸರ್ ನಾನು. ತಪ್ಪಾಗಿದೆ
ದೊಡ್ಡದಿರಪ್ಪ, ದೊಡ್ಡರದಿರಿ ನಿನ್ನಂತ ಇಡೀ KSRTC ಮರ್ಯಾದಿನ ಹಾಳಾಗೋಗ ನಡ್ರಲ್ಲ ನಿಮ್ಮ.
ಸರ್.
ಏ ಹುಡುಗರ ಗಾಡಿ ಓಡಿಸ್ತೇನಪ್ಪ, ಚೆಕ್ ಮಾಡ್ಸಂಬ ಅಲ್ಲಿ.
ಅದು ಮಿರರ್ ಟಚ್ ಆತಲ್ಲ ಅದಕ್ಕೆ, ಹಿಂದಿಂದ ಇದಕ್ಕೆ ಟಚ್ ಆತ.
ಇನ್ನೊಂದು ಎರಡು ಕೊಡ್ಕಂತ ಇನ್ನೇ ಮಾಡ್ತೇವೆ.
ಸರಿನ ಹೊಡೆದ್ರಲ್ಲ, ಏಟೋ ತನಕ ಹೊಡೆದ್ರು. ಇಲ್ಲ, ಅವ್ರ ಹಿಂಗ ಎಡಗಡೆ ಬಂದ್ರು.
ಅವ್ರು ಏನು
ಇಲ್ಲ, ಅವರು ಎಡಗಡೆಯಿಂದ ಬಂದ್ರು ಹಿಂಗೆ.
ಆದ್ರೆ ಆ ಥರ ಹೊಡಿಬಾರ್ದು.
ಅದು ಹೆಂಗ್ ಹೊಡೆದ್ರಿ ಅವ್ರು? ತೀರಾ ಹಂಗ್ ಹೊಡಿತಾರೇನ್ರಿ ಯಾರ ಅಧಿಕಾರ ಐತೆ ಅಂತ?
ಬೋಲ್ ಹೊಡಿಬಾರ್ದು, ಅವ್ರು ಹೊಡಿಬಾರ್ದು, ಅವ್ರು ಹೊಡಿಬಾರ್ದು. ಅದನ್ನೇ ಸ್ಟೇಷನ್ ಕರ್ಕೊಂಡು ಹೋಗಿ.
ಏ 90 ಹೊಡ್ಕೊಂಡ್ ಬರ್ತೀಯಪ್ಪ. ಏ ನನ್ ಗಾಡಿ ಕೇಳಿಲ್ಲ, ಗಜಾಪುರದ ಅಡಿವಾಗ ನಂದು 80 ಹಿಡ್ಕೊಂಡು ಈ ಗಾಡಿ ನಿನ್ ಗಾಡಿ ಸಿಗುವಲ್ದು.
ಏ ಬರ್ಬೇಕಲ್ಲ ನಿನ್ನ ಮೇಲೆ ಬರ್ರಿ, ಕೇಸ್ ಬುಕ್ ಮಾಡ್ತೀವಿ ಸೊಳ್ಳೆ ಮಗನೇ. ಬಿಡಲ್ಲ ಬಸ್ಸು. ಏ ಕೂಡಿ ಗೊತ್ತು ಕುಲ್ಲಾಡ.
ಇವ್ರು ಕಾರ್ ಇರೋದ್ರ ಹಿಂದೆ ಪಾಪ ಅವರು.
ಏ ಬರ್ರಿ ಸ್ಟೇಷನ್ ಬಸ್ ಮರ. ಯಾವ ಇವ್ರು ಇರ್ಲಿ, ಯಾವ ಇವ್ರು
ಅಲ್ರಿ ಅಲ್ರಿ, ಕಾರ್ ಸ್ಪೀಡ್ ಇಲ್ಲ ಅಲ್ರಿ, ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬರ್ ನೀನು. ಒಳ್ಳೆ ಮಗನೇ ನೀನು ನಮ್ಮ ತುಲ್ಲಾಡ. ಏ ಮರ್ಕೊಡ್ತು ನೀನ್ ಹೆಂಡ್ತಿ ಸುಳ್ಳಾಡ.
ನಿಲ್ಸರ ನಿಲ್ಸಿದೆ ನೀನು, ನಿಲ್ಸರ ನಿಲ್ಸಿದ್ಯಾ?
ನೀನ್ ಬೇರೆ ನೋಡ್ತಾ ಇದೀನಿ, ಸೈಡ್ ಕಾಣ್ತಾ ಇದೀನಿ, ಮತ್ತೆ ಬರ್ತಾರೆ ಸುಳ್ಳ ಮಗ.
ಏ ಆಯ್ತು ಬಾ, ಆಯ್ತು ಬಾ, ಆಯ್ತು ಬಾ, ಆಯ್ತು.
ಸ್ಟೇಷನ್ ಬರ್ರೆ, ಸ್ಟೇಷನ್ ಬರ್ರೆ, ಬರ್ಬೇಕು ನೋಡಿ ಹೇಳಿ.
ಏ ಏ ಹೆಸರ ನಿಂದು.
ಹೇಳ್ತಾರೆ ಸುಳ್ಳ ಮಗನೇ ನೋಡಿ. ಅಲ್ಲಿ ಕೈ ಬಿಟ್ಟು ಬಿಟ್ಟು ಬಟ್ಟೆ ಬಿಚ್ಚಿ ಹೊಡಿತೀನಿ ಕರ ತಂದು ಲೋಟ ಬಾರ ನೀನು ಮತ್ತೆ ಮಗನೇ.
ಆಯ್ತು ಬಾ, ಆಯ್ತು ಬಾ.
ಹ್ಮ್
ಏನ
ನಮ್ರೆ
ಹ್ಮ್ ಹ್ಮ್
ಮಟ್ಟಕ್ಕೆ ಅದಾರ. ಎಲ್ಲ ತಪ್ಪು ಮಾಡ್ತಾರ್ರಿ, ಸಹಜ ಪ್ರಪಂಚ ಯಾರು ಮಾಡ್ದಾರ.
ಅದೇ ಅಪ್ಪ, ಇವಣ್ಣ ಯಾಕೆ ಇಷ್ಟೊಂದು ಹೆದರ್ತತ?
ಅವನೇನ ಹಂಗ ಶಾಶ್ವಂತಿರಲ್ಲ ಅವನೇನ. ಹಾ, ಎದುರ್ತಾನ.
ಯಾರೇ ಅಂತ ತಪ್ಪು ಮಾಡ್ಯಾರನ್ರಿ, ಎಲ್ಲಾರು ಮಾಡ್ತಾರೆ. ಆ ಮಟ್ಟದಲ್ಲಿ
ಏನು ಅಷ್ಟಕ್ಕೊಂದು ಸಾರಿ ಕೇಳ್ತಾನ.
ಈಗ ಯಾರು ಹತ್ತಿದ್ರ?
ಏನೋ ಪ್ರಾಣ ಹೋದ ಏನೋ ಆಗೈತೆ ಅಂದ್ರ ಅನ್ಬೇಕಾದ್ರ.
ಅದು ಚೂರ್ ಟಚ್ ಆತ್ರಿ ಇಲ್ಲಿ ಹಿಂದೆ. ಅವ್ನ ಹಿಂಗ್ ಬಂದ ಇಲ್ಲಿ ಟಚ್ ಆತ ಅಲ್ಲಿ ಹಿಂದೆ. ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು.
ಅಲ್ಲ, ಅಷ್ಟು ಕೇಳ್ಕಂದ್ರು ಅವನಿಗೆ ಕರುಣೆ ಇಲ್ಲ ಅಂದ್ರೆ ಏನ್ ಬರೀ ಚಪ್ಪಲಿಯಲ್ಲೇ ಹೊಡಿ.
ಸ್ವಲ್ಪ ಟಚ್ ಆಗೈತ್ರಲ್ಲಿ.
ತೀರಾ ಏನು.